Periyavu guthu ಧರ್ಮ ನೇಮಾಪುರ ಇಲ್ಲು ಓ ಭಾರಿ ಕಾರ್ಣಿಕದ ಸ್ಥಳ ಆಯಿತು. ಒಂಜಿ ಅಂಗಾರ ಕೂಡ ಭೂತವುಲ್ಲೇ ಆ ವಿಶೇಷ ಕಾರ್ಣಿಕದ ಭೂತ. ಆ ಎಂಕ್ಲು ಎನ್ನುದು ಬತ್ತಂಡ ಎಂಕ್ಲಿಗೆ ಅವಘಡ ಆಡು ಒಂಜಿ ಮೆಡ್ಲಿಗೆ ಪ್ರಯತ್ನ ಬರ್ಪೆ ಖಂಡಿತ. ಸಾಧಾರಣ ಒಂಜಿ ಡಿಪ್ಲೊಮಾ ಪದವೀಧರೆ Karnataka polytechnic mister K P T ಆತೆ.
ಇರು ಹಾ
ಬೊಕ ರಾಜ್ಯ ಮಟ್ಟದ ಕಬಡ್ಡಿ ಆನ್ ಭಾರಿ ಮಲ್ಲ ಪ್ಲೇಯರ್ ಸಾವಿರದ ಒಂಬೈನೂರ ಎಪ್ಪತ್ತು ಇತ್ತಾಗ ಪೋಂಡಲ ಎನ್ನ Karnataka polytechnic mister K P T ಆಯ್ನ ಎನ್ನ ಫೋಟೋ ಅಲ್ಪ ಇತ್ತೆಲ್ಲ ಉಂಟು. ಎಪ್ಪತ್ತೈದು ವರ್ಷ ಆಂಡ್ ಎನ್ನ ಪುಳ್ಳಿಯಲ್ಲಿ ಎಂಕ್ಲ ಗಟ್ಟಿಲ್ನ ಪುದಾರ್ನ ಕೊಣವೇರು ಪನ್ಪುನ ವಿಶ್ವಾಸ ಎಂಕುಂಡು. ಅಂಚಾದ್ ಪುನಃ ನನ ಎಂಕ್ಲಿಗೆ ಎರು ಕಟ್ಟುನ ಉಂತಾಯರ್ನೆಜ್ಜಿ ಅವು ಜೀವಮಾನ ಇಡೀ ಅವುಗಳು ಎರು ಬೋಡೆ. ಈತ್ ಮಾತ ಕಾಂಪಿಟಿಷನ್ ಇರಲು ಇಜ್ಜಿಂದು ಒನ್ ಮ್ಯಾನ್ ಈತ್ ಪವರ್ಫುಲ್
ಬಾರುಂಡು ಭಯಂಕರ
ಈತ ಇತ್ತ ಒರಿಯಾಗ ಆಜಿನ ಮನದನಿ ಚೇಂಜ್ ಮಲ್ದು ಬೇತೆ ಏರು ಮಲ್ಪು. ಲಕ್ಷದ ಪ್ರಶ್ನೆ ಜೇರುಕು ಐದು ಲಕ್ಷ ಎಲ್ಲ ದೆಪ್ಪು, ಐದು ಲಕ್ಷ ಎಲ್ಲ ದೆಪ್ಪು. ಅಪ್ಪಣ್ಣೆ ವಿನ್ಸೆಂಟ್ ಎಂಕಲ ಏರ್ಲನಿ ಏಳು ವರ್ಷ ಗಿಡ ಐನು ಆರು ಎಂಕಲು ಒಕ್ಕ ಬೊಂಬಾಯ್ದ ಕಾಸು ಹೋಟೆಲ್ದ ಕಾಸು ಅಂಚದಾಲ ಎಂಕಲ ಕೃಷಿತಾನೇ ಕಾಸುಡಿ ಎಂಕಲ ಈ ಪೊರ್ಲುದ ಏರ್ಲೇನು ಕಟ್ಟದು ಇನ್ನಿಲ್ಲ ಕಮಲ ಟೆಂಪೋ ಬರ್ಪುನ ಜನಗಳು ಕಾಸು ಅಂತಾರೆ ಅಲೆಪಾಡಿ ಮುಂಡೊಟ್ಟು ಟೆಂಪೋ ಉಂಡು ಬತ್ತನ ಎಂಕಲ ಚಾಟೆ ಇಜ್ಜಂಡು ಇತ್ತೆ ನಂದಳಿಕೆ ದಕ್ಕಲು ಬತ್ತನ ಹೊರ ಪೋಡಿಗೆ ಆಪುಂಡತ್ತ ಅಂಚನೆ ಅಲೆಪಾಡಿ ಮುಂಡೊಟ್ಟು ಟೆಂಪೋ ತೂಂಡ ಮಾತೆರೆಗಳು ಒಂಜಿ ಅಡೇನೆ
ವಿನ್ಸೆಂಟ್ ಏರು ಕಟ್ಟೊಂದಿಲ್ಲ ನಂದಳಿಕೆದ ಟೆಂಪಲ್ ವಾಯ್ಸ ಪುತ್ತೂರು ನಿಪುಣ ಮಾತಾ ವೀಕ್ಷಕರ ನಮಸ್ಕಾರ. ನಮೈನಿ ಬಂಟ್ವಾಳದ ಮೂಡೂರು ಪಡೂರು ಜೋಡಕರೆ ಕಂಬಳ ಕೊಟ್ಟಲ್ಲ ನಮ್ಮಟುಗುಳ್ಳರೆ ಕಂಬಳ ಕೊಟ್ಟದ ಎರುತ ಯಜಮಾನ್ರು Periyavu guttu ಗಂಗಾಧರ ಗಟ್ಟಿ ಅಲ್ಲುಡ್ರಿ ಬಳ್ಳೆ ಅಡಪಾತಿರ್ಕ.
ಗಂಗಾ.
ನಮಸ್ಕಾರ ಗಂಗಾಧರ ಗಟ್ಟಿ ಅಲ್ರಿ.
ಹಲೋ,
ಹಾ ಇತ್ತೆ ಈರ್ನ ಪ್ರಾಯ ಆಯ್ತು ಫಸ್ಟ್ ಗೌ ಬನ್ಲೆ.
ಎಂಕಿತ್ತೆ ಎಲ್ಪತ್ತೈದು ವರ್ಷ ಆಂಡ್.
ಹಾ
ಯಾನು ಸಾಧಾರಣ ಒಂಜಿ ಹದಿನೇಳನೇ ಕ್ಲಾಸ್ ಉಪ್ಪುನಾನೆ ಎನ್ನ ಅಮ್ಮೇರು ತನಿಯಪ್ಪ Periyavu guttu ತನಿಯಪ್ಪ ಗಟ್ಟಿಯಾರು ಆರು ಕಂಬಳ ಕೊಣೋದು.
ಹಾ ಹಾ
ಕೆಲವು ಆ ಕಾಲೋಡು ಕಂಬಳಡು ಮೆಡಲ್ ಅಂದಿಜ್ಜಿ, ಪರ್ಂದ ಕೈಲು ಬೊಂಡದ ಕೈಲು ಪರ್ಮ ಒಂಜಿ ಬಹುಮಾನ ಇತ್ತು.
ಹಾ
ಎಂಗ್ಲು ಕದ್ರಿ ಕ ಕಂಬಳಡ್ಲ ಬೊಂಡದ ಕೈಲು ಬಲ್ಲುಡು ಮಲ್ಲ ಬಲ್ಲುಡ್ಲ ಭಿನ್ನಾತ ಸಾವಿರದ ಒಂಬೈನೂರ ಅರವತ್ತೈದು.
ಹ್ಮ್
ಅಂಚೆನೆ ಎಂಕ್ಲ ನಿಡುಪಲ್ಲಿ ಗೋಪಾಳಿ ಬರ್ಪುಣ ಎಂಕ್ಲ ಬಾಲೆ ಕಂಜಿ ಇಲ್ಲ ಅಂತ ಆನ್ ಎಂಕ್ಲು ಗಿಡ ಅದು ಬಳೆಂಜಾಡ್ಲ ಎಂಕ್ಲು ಬೊಂಡದ ಕೈಲು ಮೆಡ್ಲು ಮಲ್ತದ ಸಾವಿರದ ಒಂಬೈನೂರ ಅರವತ್ತಾರು. ಅಂಚೇನೆ ಕಂಬಳದ ಪದ್ಧತಿ ಪೋಂದು ಪೋಂದು ಬಂದು ಇತ್ತ ಐದು ಬೊಕ್ಕ ಸಾವಿರದ ಒಂಬೈನೂರ ಎಂಬತ್ತು ಬೊಕ್ಕ ಬುಡ ಅಂದೆ ಎಂಕ್ಲ ಕುಡಂಜಣ್ಣೆ ಅಲೆಪಾಡಿ ಮುಂಡೊಟ್ಟು ಬಾಬು ಗಟ್ಟಿಯಾಲಿಂದಿತ್ತೇರು ಆರು ಬುಡ ಅಂದೆ ಏರು ಕಟ್ಟಿಯರು. ಅಂಚ ನಿಡುಪಲ್ಲಿ
ವಾ ವಿಭಾಗಡು
ನಾಯರುಡು ಎಲ್ಲ ನಾಯರುಡು ಮಲ್ಲ ನಾಯರುಡು ಬೊಕ್ಕ ಬಲ್ಲುಡು ಐದಕ್ಕ ಅಡ್ಡ ಅಲಾಗೆ ಅಡ್ಡ ಅಲಾಗೇಡು ಬಾಬು ಗಟ್ಟಿಯಲ್ನ ಎ ಬಿ ಏರು ಸಾವಿರದ ಒಂಬೈನೂರ ಒಂದು ತೊಂಬತ್ತನೇ ಒಂದನೇ ಇಸವಿಡು ಎ ಬಿ ಪದ್ನಾಜಿ ಕಂಬಳಾಡು ಎ ಬಿ ಮೆಡ್ಲಾಕಿ ಎಣ್ಣ ಬ ಅಲೆಪಾಡಿ ಮುಂಡು ಎ ಬಿ ಅಂಚ ಮೆಡ್ಲು ಹಾಕಿದ್ದು ಆರು ಒಂಜಿ ದ ವರ್ಷ ಸಿಕ್ಕಡ ದೈವಾಧೀನ ಆಯರು ಐದು ಬೊಕ್ಕ ಆ ಎರ್ಲನ್ ಎಂಕ್ಲು ಕೊಣತ್ತದು ಆರು ಪುಡಿದನ ಇಲ್ಲು Periyavu guthu ಅಡೆ ಕೊಣತ್ತು ಸಾಂಕದು ಎಂಕಲ್ಲ ಕೆಲವು ಮೆಡ್ಲ್ ಮಲ್ತೊಂದುಲ್ಲ.
ಹ್ಮ್ ಮದವಲ್ಲ ಎ ಬಿ
ಎಂಕಲ್ ಕಂಬಳ ಪನ್ಪುನ ಒಂಜಿ ಪದ್ನೆನ್ಮ ಕಂಬಳಾಡು ಒಂಜಿ ಪದ್ನಾಜ ಒಂಜಿ ಧರ್ಮನೇಮ ಎಂಕಲ Periyavu guthu ಧರ್ಮನೇಮ ಪುನ ಇಲ್ಲು ಓ ಭಾರಿ ಕಾರ್ಣಿಕದ ಸ್ಥಳ ಆಯ್ತು. ಒಂಜಿ ಅಂಗಾರ ಕೂಡ ಭೂತವುಲ್ಲೇ ಆ ವಿಶೇಷ ಕಾರ್ಣಿಕದ ಭೂತ. ಆ ಎಂಕ್ಲು ಎನ್ನದು ಬತ್ತಂಡ ಎಂಕ್ಲಿಗೆ ಅವಘಡ ಆಡು ಒಂಜಿ ಮೆಡ್ಲಿಗೆ ಪ್ರಯತ್ನ ಬರ್ಪ ಖಂಡಿತ ಅಂಚನೆ ವಿಶ್ವಾಸೋಡು ಎಂಕ್ಲು ಬರ್ಪ. ಬೊಕ್ಕ ಎಂಕ್ಲು ಅಕ್ಲ ಬಾಬುಗಟ್ಟೆ ಎಲ್ಲ ಅಂತಾರ ಪೆರಿಯಾಗುತ್ತೊಡೆ ಎನ್ನ ಗೋಪಾಲ್ ಗಟ್ಟಿ ಪನ್ಪುನ ಮಲ್ಲಣ್ಣೆ ಎರ್ಲೆ ಕೊಣೋದು ಕಂಬಳಾಡು ಅಡ್ಡಬಲ ಇಡೆ ಗಿಡ ಪೆರಸರು ಅಂತ ಅಡ್ಡಬಲ ಇಡೆ ಗಿಡ ಏತಾ ಮೆಡ್ಲು ಅಂತ ಬುಡ ಅಂದೆ. ಐದು ಬೊಕ್ಕ ಎಂಕ್ಲು ಎಡ್ಡೆ ಎಡ್ಡ ಎರ್ಲೆನ ಕ್ರಯಕ್ಕೆ ಪೋಯಿ ವರ್ಷ ಒಂಜಿ ಆಜಿ ಐನು ಫಸ್ಟ್ ಒಂಜಿ ಮೂಜಿ ಸೆಕೆಂಡ್ ಮೆಡ್ಲ್ ಅಂತ. ಈ ವರ್ಷ ಎಂಕ್ಲೆ ಫಸ್ಟ್ ಬರ್ರಾಗಿ ಭಾರಿ ಪ್ರಯತ್ನ ಎಡ್ಡೆ ಎಡ್ಡೆ ಎರ್ಲುಲ್ಲ ಬಲ ಇಡು ಅಂಚೆ ಎಂಕ್ಲ ಎರ್ಲುಲ್ಲ ಭಾರಿ ಒಂಜಿ ಪಾಯಿಂಟ್ ಏಳೆಟ್ಟು ಪಾಯಿಂಟ್ ಒರ್ಂಬ ಇಡು ಸೋತುದು ಸೆಕೆಂಡ್ ಮೆಡಲ್ ಮಲ್ತ ಎಂಕ್ಲ ಈ ಸತ್ತಿಲ ನಾಲ್ ಮಲ್ತ ಸೆಕೆಂಡ್ ಮೆಡ್ಲ್.
ಸೆಕೆಂಡ್ ಮೇಡಮ್
ಅಂಚ ಎಂಕ್ಲ ಪೆರಿಯಾಗುತ್ತದ ಎರ್ಲು ಏರಗ್ಲ ಒಂಜಿ ಜು ಒಂಜಿ ಪೋಡಿಗೆದನೆ ಎರ್ಲು ಅಂಚ ಎಡ್ಡ ಪಾರ್ನ ಎರ್ಲು ಸ್ಪರ್ಧೆ ಸ್ಪರ್ಧೆ ಪಾಯಿಂಟ್ ಚಿಲ್ಲರೆ ಮುಟ್ಟಕ್ಕೆ ಸ್ಪರ್ಧೆ ಕೊರ್ಪುಂಡು.
ಸ್ಪರ್ಧೆ ಕೊರ್ಪುಂಡು ಬಲ
ಅಂಚ ಅದು ಪುನಃ ಎಂಕ್ಲ ಏರ್ಲೇನು ಕಿವಿಡೆ ಅಣ್ಣಿದೇವಾಡಿಗೆ ಪನ್ಪುನಾರು ಈ ಪದಿನೇಳು ವರ್ಷ ಗಿಡತ್ತೇರು ಆರು ಏರು ಗಿಡತ್ತ ಬಕ್ಕಾರು ಅಂತೆ ಪ್ರಾಯ ಅಂಡು ಇತ್ತೆಂಕ್ಲ ಬರ್ಪೇರು ಬಾರಾಡಿ ಹಿಡಿತೇರು ಬತ್ಪೇರು ಕುದಿ ಗಿಡ ಗಿಡವೇರು ಅರೆಗೆ ಮಾತಾತಿ ಚಾಕು ಚಕ್ತೇರು ಜಪ್ಪೇರೆ ಪತ್ತೇರೆ ಮಾತ ಏರು ಫಲ ಹಿಡ್ದು ಆ ಪೂಜಿ ಅಂಚ ಅರ್ನ ಬದಲು ಎಂಕ್ಲು ಇತ್ತೆ ಸುಧೀಂದ್ರ ಸುಧೀರ್ ದೇವರಿಗೆ ಚಕ್ಕಟ್ಟೆ ಅರಣಿ ಮಲ್ತದು.
ಇತ್ತೆ ಬರ್ಪುಜಾರ ಕೂಟಾಗ ಬರಣೆ ಬಾರಾಡಿ ಇತ್ತೇರು ಸುಧೀರ್ ದೇವಾಡಿಗೆ ಚಕ್ಕಟ್ಟೆ
ಈ ಆರ್ಲ ಒಂಜಿ ಮೂಜಿ ಮೆಡ್ಲು ಅರ್ನ ನೆಟಾಂಡು ಗಣೇಶ ಗಿಡದಲ್ಲ ಎಂಕ್ಲೆ ಮೆಡ್ಲಾಂಡು. ಅಂಚ ಇತ್ತೆಲ್ಲ ಎಂಕ್ಲು ನನಗ್ಲ ಎನ್ನ ಪುಲಿಯಲ್ಲು ಭಾರಿ ಇಂಟ್ರೆಸ್ಟ್ ಉಳ್ಳೇರು. ಯಾನು ಸಾಧಾರಣ ಒಂಜಿ ಡಿಪ್ಲೊಮಾ ಪದವಿ ಇದ್ದಾರೆ Karnataka polytechnic mister K P T ಆತೆ.
ಇರು ಹಾಂ
ಬೊಕ ರಾಜ್ಯ ಮಟ್ಟದ ಕಬಡ್ಡಿ ಯಾನು ಭಾರಿ ಮಲ್ಲ ಪ್ಲೇಯರ್ ಸಾವಿರದ ಒಂಬೈನೂರ ಎಪ್ಪತ್ತು ಇತ್ತ ಪೋಂಡಲ ಎನ್ನ Karnataka polytechnic mister K P T ಆಯ್ನ ಎನ್ನ ಫೋಟೋ ಅಲ್ಪ ಇತ್ತೆಲ್ಲ ಉಂಟು. ಗಟ್ಟಿಯರ್ ಬಂಡ ಭಾರಿ ಫೇಮಸ್ ಆದಿತ್ತೆ ಕರ್ನಾಟಕ ಪಾಲಿಟೆಕ್ನಿಕ್. ಐದು ನಾನು ಕೃಷಿಗೆ ಬತ್ತೆ ಮೈಕೋಡು ಬೇರೆಡಿತ್ತೇನೆ ಮೈಕೋ ಬ್ಯಾಂಗ್ಳೂರು ಹಾಂ ಕಂಪನಿಡು ಅಂಚೆ ಬೇರೆಡಿತ್ತು ಒಂಜಿ ನಾವು ಎಂಕ್ ಒಂಜಿ ಜಾಗದ ಇಬ್ಬಾಗ ಇಲ್ಲ ಏರ್ಲ ಜನ ಇದ್ದಿದ್ದು ನಾನು ಕೃಷಿಕೆ ಅಂತ ಇತ್ತೆ ಕೃಷಿಟ್ಲೆ ನಾನು ಪುದಾರ್ಕೊಂಡೆ ಎನ್ನ ಜೋ ಈ ಎನ್ನ ಕೃಷಿಟೆ ಜೋಕ್ಲೆಗ್ ಈ ಬೊಡಾನೋ ಅತಿ ವಿದ್ಯೆ ಒರ್ತಿ ಇಂಜಿನಿಯರ್ ಒರ್ತಿ ಟೀಚರ್ ಒರ್ತಿ ಎಮ್ ಎಸ್ ಡಬ್ಲ್ಯೂ ಅದು ಕೌನ್ಸಿಲರ್ ಅದು ಉಳ್ಳಾಲು ಮಗೆ ಎಮ್ ಆರ್ ಪಿ ಎರಡು ಬೇಲೆ ಮಾತೆರ್ಲ ಎಡ್ಡೆ ಬೇಲೆ ಎನ್ನ ಕೃಷಿಡೆ ಐತ ಎಡೆ ಎಂಗ್ಲು ಎರುಗು ಗಿಡಾರ್ನ ಎಡು ಗಿಡಾರ್ನ ಕಸ ಒಂದು ಎಂಕ್ಲನಾಕ ಇದೇಟ್ರು ರಡ್ಡು ಗಿಡ ರಡ್ಡು ಏರು ಗಿಡ ಪುನಂದಜ್ಜಿ ಒಂಜಿ ಭೂತವು ರಡ್ಡು ಏರು ಆವಡೆ ಆ ಭೂತ ಬತ್ತ ಆ ಗಗ್ಗರದಿದ್ದು ಬರ್ತದೆ ಎರುಕು ಪಂತಿ ಪಾಡ್ನ ಎಣ್ಣೆ ಪೂಜಿನ ಮತ್ತು ಆ ಗಗ್ಗರ ತೆಚ್ಚಿಡೇ ಮಲ್ಪುನ ಒಂಜಿ ಕಾರ್ಣಿಕದ ಇಲ್ಲ ಎಂಕಲ್ನ.
ಓಲು ಮೈಕೋ ಕಂಪನಿ ಅಂದ್ ಅಂದ್
ಅಂಚಾದ ಪುನಗ ಪೂರ್ವ ಹಿರಿಯರ್ನ ಕಾಲದಿಂಚಲ್ಲ ಎಂಕಲ ಎರು ಇತ್ತುನು. ಅವು ಈಚಿನ ಪ್ರಚಾರ ಕಂಬಳಲ್ಲಿ ಇಜ್ಜಾಂಡು. ಅಲೆಪಾಡಿ ಮುಂಡೋಟು ಬಾಬು ಗಟ್ಟಿಯಾಲ್ ಬತ್ತಿಯಕ್ಕ ಪ್ರಚಾರದ ಕಂಬಳೋಡು ಬೋಡಾಯಿನಾಥ ಮೆಡ್ಲ್ ಮಲ್ತ ಇತ್ತ ಇತ್ತ ಆನ ನೇಟೆ ಎಂಕಲ ಮುಂದುವರ್ಸ ಇತ್ತೆಲ್ಲ ಮೆಡ್ಲ್ ಮಲ್ಪುವ. ಮೆಡ್ಲ್ ಮಲ್ಪಣ ಅಂತ ಆ ಸುಲಭ ಇಜ್ಜಿ, ಬಂಗ ಉಂಡು, ಭಾರಿ ಕಾಂಪಿಟೇಷನ್ ಉಂಡು.
ಕಾಂಪಿಟಿಷನ್ ಉಂಟು.
ಅವು ದಾದನ ಪಾಯಿಂಟ್ ಪಾಯಿಂಟ್ ಬಿಟ್ಟು ಪೋಪುಂಡು. ಆಂಡಲ ಎಂಕ್ಲು ಕಂಬಳ ಒಂಜಿ ಉಂತಾವುಜ ಅವು ಕಂಬಳ ಆ ಆ ವಾ ಉಮೇದ್ರಲ್ಲಿ ಎಂಕ್ಲು ಪದಿನೆಂಟು ಕಂಬಳಾಂಡ ಈ ಸತ್ಯದ ಪದ್ನಾಜಿ ಕಂಬಳಗ್ ಎಂಕ್ಲು ನಿರಂತರ ಪೋಪ.
ಆ ಉಮೇದಿಡ್ಲ ಬರ್ಪಾರು
ದಾಯಪಂಡ ಎನ್ನ ಪುಳ್ಳಿಯೆಲ್ಲ ವಿದ್ಯಾವಂತರು ಮಾತ ಇಂಜಿನಿಯರ್ನ ಕಲ್ತಿನ ಪುಳ್ಳಿಯಲ್ಲ ಒಪ್ಪುನಿ. ಎಂಕ್ ಬೊಕ ಎಂಕ್ಲನ ಕಂಬ ಕಂಬಳದ ಜೀವನೋಡು ದುರಾಭ್ಯಾಸ ಬೊರ್ಚನ್ನ ಹವ್ಯಾಸ ದಾಲ ಜಾತ್ ಶುದ್ಧವಾದ ಎಂಕ್ಲು ಬೇಲೆ ಮಂತ ಇನ್ನಿಲ ಎರು ಕೊಣಾರ ಕಾರಣ ಈ ಮಾತೆರ್ಲ ಎಂಕ್ಲೆ ಆಸೆ ನಿಷ್ಠೆಡು ಬೇಲೆ ಮಲ್ಪುವ. ಅಂಚಾದ ಪುನಗ ನಾನೆಲ್ಲ ಎನ್ನ ಜೀವನ ಎಪ್ಪತ್ತೈದು ವರ್ಷ ಆಂಡ್ ಎನ್ನ ಪುಳ್ಳಿಯಲ್ಲಿ ಎಂಕ್ಲ ಗಟ್ಟಿಲ್ನ ಪುದಾರ್ನ ಕೊಣವೇರು ಪನ್ಪುನ ವಿಶ್ವಾಸ ಎಂಕುಂಡು. ಅಂಚಾದ ಪುನಃ ನನ ಎಂಕ್ಲಿಗೆ ಎರು ಕಟ್ಟುನ ಉಂತಾಯರ್ನೇಜಿ ಅವು ಜೀವಮಾನ ಇಡೀ ಅವು ಎರು ಬೋಡೆ. ಅಂಚಾದ ಪುನಃ ಎರು ಬೋಡ್ನ ಒಂದು ಎಡ್ಡ ರೀತಿದ ಎರು ಸಾಂಕುಣಿ ಐನು ಎಡ್ಡ ರೀತಿ ಆ ಧರ್ಮ ನೇಮ ಆಯ್ವಕ್ಕ ಐನು ಕಂಬಳ ಕೊಣಪುಣಿ ಐಟ್ ಫೈಟ್ ಪ್ರಶಸ್ತಿಲ ಕೊಣಪ್ಪ. ಬೊಕ್ಕ ಎಂಕಲ್ನ ಪ್ರಶಸ್ತಿನು ಮಾತ ಬತ್ತು ದಿಂಜ ಜನತು ಇಡೀ ಎಂಕಲ್ನ ಅರ್ಧ ಚಾವಡಿ ಪ್ರಶಸ್ತಿಯೇ ಉಂಡು. ಅಂಚ ಆತು ಪ್ರಶಸ್ತಿ ಎಂಕ್ಲು ಗೆಲ್ ಗೆಲ್ತದ. ಗಟ್ಟಿ ಸಮಾಜೋಡು ಗಟ್ಟಿನಕ್ಲೆಂದೇ ತೊಚ್ಪಾದ ಕೊರ್ನ ಪಂಡ ಅಲೆಪಾಡಿ ಮುಂಡಟ್ಟು ಬಾಬು ಗಟ್ಟಿಯಲ್ಲ
ನಿಗಲ ಗಟ್ಟಿ ಸಮಾಜದ ಬೇತೆ ಎರು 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 ಇಜ್ಜ.
ಇಜ್ಜಿ ಎರು ಎರಡಲ್ಲ ಇಜ್ಜಿ. ಬಾರ್ಕೂರುಡು ಬರ್ತನ ಸೋಮ ಮಂಜೇಶ್ವರ ಮುಟ್ಟಲ ಎಂಕ್ಲು ಮೆಡ್ಲ್ ಹಾಕದ ಆರು ಅಲೆಪಾಡಿ ಮುಂಡೊಟ್ಟು ಬಾಬು ಗಟ್ಟಿ ಅಲ್ಪುನಗ.
ಈ Periyavu guthu ಬಂಡ ಓಳು ಇಲ್ಲಿ
ಅವು ವಾಮದ ಪದ ಅವು ವಾಮದ ಪದ ಪನ್ಪುಣ ಒಗ್ಗ ವಾಮದ ಪದ ಪೋಪುಣ ಅಡ್ಡ ಮಾರ್ಗೋಡು ಎಂಕ್ಲು ಒಂಜಿ ಮಧ್ಯ ಭಾಗೋಡು ಕೃಷಿ ಮಲ್ತಂದು ಮರ್ಯಾದಿಡುಲ್ಲ.
ಬಂಟ್ವಾಳ
ಎಂಕುಲೆಗ್ ಬೊಕ್ಕರೆನ ಸಾ ಸಾಲ ಮೂಲ ಬುಡ್ಚಿ ಎಂಕ್ಲ ಕಾಸುಡು ಎಂಕ್ಲು ಬದುಕೊಂದುಲ್ಲ. ಅಂಚಾದ್ ಎಂಕ್ಲೆಗ್ ಹಿನ್ನೆಲೆಲ್ಲ ಉಂಡು. ಬೊಕ ಮಾತ ಧರ್ಮ ನೇಮ ಬೊಕ ಮಾರಿ ಪೂಜೆ ಬಾತ ವರ್ಷಲ ಮಲ್ಪುವ. ಅಂಚಾದ್ ಪುನಃ ಎಂಕ್ಲೆ ಎರು ಸಾಂಕುಣ ಈತ್ನೆಟ ಕಷ್ಟ ಆತಿ. ಎಂಕ್ಲು ಬೊಕ್ಕ ಬೊಂಬಾಯ್ದ ಕಾಸು ಹೋಟೆಲ್ದ ಕಾಸು ಅಂಚ ದಾಲ ಎಂಕ್ಲ ಕೃಷಿತಾನೇ ಕಾಸುಡಿ ಎಂಕ್ಲು ಈ ಪೊರ್ಲುದ ಎರುಲೆನ್ ಕಟ್ಟದು ಇನಿಲ ಕಮಲ ಬರ್ಪುವ.
ಏರು ಕಟ್ಟೊಂದಿಲ್ಲ ಬರ್ಬಂದಿಲ್ಲ.
ಹಾಂ ಹಾಂ ಹ್ಞೂ ಹಾಂ ಯಾನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎನ್ನ ಫೈನಲ್ ಇಯರ್ ಆದ ಡಿಪ್ಲೊಮಾ ಅದು ಬರ್ತದೆ.
ಇತ್ತೆ ಈರು ಪಂಡರು ಈರು ಒಂಜಿ ನಾಟಕ ಕಲಾವಿದರಿ ಐತ ಬಗ್ಗೆ ಪನ್ಪುಂಡ
ಯಾನು ಆ ಊರು ಒಂಜಿ ಸಂಘ ಕಟ್ಟಿಯೆ ನವೋದಯ ಯುವಕ ಮಂಡಲ ಅಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಐಟು ನಾನು ಹೀರೋ ಪಾರ್ಟ್ ಒಂಜಿ ಮುಪ್ಪ ವರ್ಷ ಮುಟ್ಟ ಮಲ್ತೆ. ಬೊಕ ಕಡೆಗೆ ಮುಪ್ಪತ್ತೈದು ಎಂಕ್ಲು ಮೂರು ವರ್ಷದ ವಾರ್ಷಿಕೋತ್ಸವ ಏನ ಅಜ್ಜನ ಪಾರ್ಟ್ ಪಾಡ್ಲ ಹಿಂಗೆ ಒಂಜಿ ಪ್ರಶಸ್ತಿ ಸಿಕ್ಕಿದನು ಅಜ್ಜನ ಪಾರ್ಟ್ ಪಾಡ್ಲ ಸಿಕ್ಕಿದನು.
ಅಜ್ಜರ್ನ ಪಾರ್ಟಿ
ಇತ್ತೆ ಕಾಲಾನುಸಾರ ಐಕ್ ಜವನೇರ ಸಂಖ್ಯೆ ಕಮ್ಮಿ ಆಂಡು ಸಂಘದ ಬಿಲ್ಡಿಂಗ್ ಉಂಡು. ಅಂಚ ಅದು ಪುನಗ ಯಾನ ಕಲಾವಿದೆ ಬೊಕ ಎರುತ ಬಿರಾವಡೆ ಬೊಕ sports hundred metre two hundred metres ಎನ್ನ ಹಾಕ ಅಂದು ಎರನ ಹಾಕಿದ್ರೆ ಏರ್ಲ ಇಜ್ಜಿ ಫೋನ್ ಎನ್ನ ರೆಕಾರ್ಡ್ಸ್ ಮಾತ್ರ ಉಂಡು.
ಏರು ಈರು
ಏತ್ ಒಂಜಿ ಪೆಟ್ಟಿಗೆ ರೆಕಾರ್ಡ್ಸ್ ಉಂಡು. ಅದು ಬಲಿಪುಂಡು ಇಲ್ಲ ಉಂಡು.
ಕೋಳಿ ಇಲ್ಲಲ್ಲುಂಡು.
ಅಂಚಾದ ಎನ್ನ ಬೊಡೆದಿ ಬೊಕೊಂಜಿ ಎಲ್ಲಿ ಪ್ರಾಯದ ಟಿ ಸಿ ಹಚ್ಚಿ ಕಲ್ತಿನ ಅಲ್ಲೇನು ಮದುವೆ ಅಲ್ಲಿಗೆ ಎಂಕ್ಲ ಕೃಷಿ ಗಿಡ ಐತೆ ಐದು ಅಲ್ಲ ಉದ್ಯೋಗ ಕಲ್ತಿನಕ್ಕೆ ತೊಂದರೆ ಬರ್ರೆ ಬಲ್ಲಿಂದ ಅಲ್ಲೇ ಅಂಗನವಾಡಿ ಟೀಚರ್ ಎಂಕ್ಲ ಗ್ರಾಮದ ಬಂತೆ. ಅಂಚ ಅಂಗನವಾಡಿ ಟೀಚರ್ ಆದರು ಇಂದು ಇಂದು ಆತೇರು ರಿಟೈರ್ಡ್ ಆತೇರು.
ಆ ಕಾಲಡ್ ಕಂಬಳದ ಒಂದಿದ್ದಾರತೆ ಎಂಚೆತ್ತನ ಕಂಬಳ ಅಪಗ ಪೂರ
ಹಾಂ, ಅಪಗ ಪಂಡ ಎಂಕ್ಲು ವಾಮ ಎಂಕ್ಲ Periyavu guthu ಒಮದ ಪದವ್ದು ಕದ್ರಿ ಕಂಬಳ ನಡತೊಂದು ಏರ್ಲೆ ಕೊಣತೊಂದು ನಡಪಾದು ಸಾಧಾರಣ ಒಂಜಿ ಐವತ್ತು ಕಿಲೋಮೀಟ್ರ್ ಅವು ಕದ್ರಿ ಅಂದು ಕದ್ರಿ ಕಂಬಳಾಡ ಎಂಗ್ಲು ಎರಡು ದಿನ ಎರಡು ದಿನಕ್ಕೆ ದುಂಬು ಜನಕ್ಕಳು
ಏತ ದೂರ ಅಂದಾಜಿ ಒಂಜಿ ಮುಪ್ಪ ನಲ್ಪ ಕಿಲೋಮೀಟರ್ ಆಗುತ್ತೆ, ಐವತ್ತು ಕಿಲೋಮೀಟರ್ ನಡತ್ತೊಂದು. ಏತು ದಿನ ತುಂಬ ಪಿದಾರಡೊಂದಿದ್ದಾರೆ ಅಪಗ ಪೂರ. ಎಂಚ ಪೂರ ಇದು ಎರುಳು ಎರುಳು ನಡತಾನೆ ಅದು ಹಾ ಬೈ ಎರು
ಎರ್ಕುಲ ನಡುದು ಲಾರಿದ ಇತ್ತನ ಇಜ್ಜಂದು ಎಂಕ್ಲೆ ಗೊತ್ತು. ಹಾಂ, ಬೈ ಏರು ಬೊಕ್ಕ ಅವ್ರು ಮತ್ತೆ ಊರು ದಕ್ಕ ಮತ್ತು ಒಣಸು ಮತ್ತು ಕೊರೊಂತೇರಿ ನೀರು ಕೊರೊಂತೇರಿ.
ನೀರು ಪೂರ ಕೊರೊಂದಿತ್ತೇರು.
ಬೊಕ್ಕ ಎಂಕ್ಲ ಅಮ್ಮಾರ್ನ ಮೂಲತಃ ಊರು ಜಪ್ಪು ಜಪ್ಪು ಪನ್ಪುನ ಅಲ್ಪ ಕೃಷಿಗೆ ಅಂಚಾದ ಆ ಊರ್ದಕ್ಲು ಮಾತ್ರ ಎಂಕ್ಲೆ ಸಪೋರ್ಟ್ ಬಲ್ತದೆ. ಕದ್ರಿ ಕಂಬಳಗೆ ಎಂಕ್ಲೆ ಕೆಲವು ವರ್ಷ ಪೋತ ಆದಪ್ಪ ಚೌಟೇರ್ನೇರು ಮೇಗಿನ ಮನೆ ಪೂಜಾರ್ಲನೇರ್ಲು ಬೊಕ್ಕ ಕದ್ರಿ ಸೇಸು ಪೂಜಾರ್ನೇರು ಮತ್ತು ಇತ್ತನು ಆ ಅಂಚಿನ ಕೂಟೊಡ್ಲ ಎಂಕ್ಲು ಫಸ್ಟ್ ಮೆಡ್ಲು ಹಾಕ್ದ. ಮೆಡ್ಲ್ ಮಂಡ ಬಂಗಾರದ ಮೆಡ್ಲ್ ಹತ್ತು ಬೊಂಡದ ಕೈಲ್ಲ ಐನು ಆ ಆಚರಣೆ ಎಂಕ್ಲು ಬಿಡ್ತುಜ.
ಹ್ಮ್
ಬೊಕ್ಕ ಎನ್ನ ಅಣ್ಣೆಲ್ಲ ಅಡ್ಡ ಬಲ ಇಡು ಬಾರಿ ಏರು ಮುಟ್ಟುನಾರು ಗೋಪಾಲ್ ಗಟ್ಟಿಗೆ ಏರು ಬಂಡ ಆರ್ಲ ಮುಟ್ಟು ಅಂತೇರು ಮುಟ್ಟದ ಮೆಡಲ್ಲ ಮಂತೇರು.
ಬುಡೊಂದಿದ್ದಾರೆ.
ಅಂಚ ಅದು ಆರ್ಲ ಒಂಜಿ ಸ್ಪೋರ್ಟ್ಸ್ ಮ್ಯಾನ್ ಬೊಕ್ಕ ಆರ್ನೊಟ್ಟಿಗೆ ಎಂಕಲ್ಲ ಬಲ್ತು ಅಂತ ಯಾನ್ ಗಿಡದೆ ಯಾನ್ ನಾವು ಬಂಗಾರದ ಮೆಡಲ್ ಮಂತ ಎಲ್ಲಿಯ ಬಲ್ಲಡು ಏಳ್ನೂರು ಪೆರ್ಮುಡು ಏಳ್ನೂರು ಪೆರ್ಮುಡದ ಕಂಬ್ಲಾಡು ಒಂಜಿ ಪೊಯ್ಯದ ಕಂಡೋಡು ಯಾನ್ ಆನಿ ಸೆಕೆಂಡ್ ಮೆಡಲ್ ಹಾಕಿ ಅತ್ತ ಸುದೇಟ್ ಆಪೇದಿನ ಸುದೇಟ್ ಏಳ್ನೂರದ ಪೆರ್ಮುಡ
ಈರು ಏರು ಗಿಡ ಟ್ರೈ ಮಾಡ್ತಿದ್ದಾರೆ, ಈರ್ಲ ಏರು ಗಿಡ ಇದ್ದಾರೆ. ಇತ್ತ ವೇಣೂರು ಪೆರ್ಮಡೆ ಆಪುಂಡು ಅವೇ ಕಂಬ ಅವು ಈರ್ನವೇ ಪುದರ್ಡೆ ದಪ್ಪಗಿತ್ತು ನನಗೆ ಇಲ್ಲದ ಪುದ
ಅತ್ತ ಹೆಂಗೆ ಇಲ್ಲ ಅಲ್ದ ಬುದ Periyavu guthu ಬಾಬು ಗಟ್ಟಿಯರು ಗೋಪಾಲ್ ಗಟ್ಟಿಯರು ಲೋಕೈ ಗಟ್ಟಿ ಹಾಂ ಗಿಡ ಹತ್ತೀನಿ ಯಾನು ಅಂಚಾದ ಪುನಃ ಐಟ್ಲ ಮೆಡ್ ಚಿನ್ನದ ಮೆಡಲ್ ಬಂದ ಇನ್ನು ಕಟೀಲ್ ದೇವರಿಗೆ ಕೊಡ್ತಾ ಬಂಡ ಒಂಜಿ ಪ್ರೀತಿದ ಪೂರ್ವಕವಾದ ಅಂಚ ಅಂಚ ಎರುಗುಡ ಪುನಃ ಹವ್ಯಾಸ ಎಂಕ್ಲು ದುಂಬುಡು ದಿಂಚ ಬೈದೇನೆ ಪೊಸತಿಂದ ಹತ್ತು ಬೊಕ್ಕ ಎನ್ನ ಇತ್ತು ಮಾ ಇತ್ತ ಮುತ್ತು ಪುನಕ್ ಮಾತ್ರ ಪುಲ್ಯ ಅಲ್ಲ ಎನ್ನ ಅಣ್ಣನ ಜೋಕುಲು ಅಕ್ಕ ಎನ್ನ ಮೇ ಮಗಳನ ಜೋಕುಲು ಮಾತ್ರ ಉಳ್ಳೇರು.
ಗಿಡತ್ತಿನೇ ಇರು ಚಿನ್ನದ ಮೇಡ ಬಂಗಾರ
ಅಂಚಾದ ಎಂಕ್ಲು ಪ್ರೀತಿ ಪೂರ್ವಕ ಮಾತು ಒಂಜಿ ಒಗ್ಗಟ್ಟುಡು ಉಲ್ಲ ಇನಿಕ್ ಮುಟ್ಟ ತೊಂದರೆ ಎಂಕ್ಲ ಎರ್ಲುಲ ಇನ್ನಿಲ್ಲ ಪನ್ಪ ಎಂಕ್ಲು ಮೆಡಲ್ ಮಲ್ಪ ಅಂದು ಭಾರಿ ಸಂತೋಷ ಉಳ್ಳೇರು ತೂವೋಡು ನನ್ನ ಕಂಬಳಾಡು.
ಅಂದು ಅಂದ್ ಅಂದ್ ಇದೆ ನಮ್ಮ ಫಸ್ಟ್ ಜೋಡುಗರ ಕಂಬಳ ಏನು ಬಜೆಗೋಳಿ ಇಡತ್ತೆ ಅಪಗ ಪೋದಿತ್ತಾರ ಇರು ಅಪಗದ ಅಲ್ಲೇ
ಬಜೆಗೋಳಿ ಆನಿ ಎನ್ನ ಮಗನ ಹಾಂ ಯಾನ್ ಬಜೆಗೋಳಿ ಜೋಡುಗಾರ ಅಮ್ಮನ ಎರಡನೇ ವರ್ಷ ಯಾನ್ ಎನ್ನ ಮಗನ ಸುರೇಂದ್ರ ಗಟ್ಟಿನ ಬುದಾರು ರಡ್ಡು ಈ ನಾಯರ ದೇವರು ಗಿಡ ಎಲ್ಲಿಯ ನಾಯರ್ದ ಅವು ಸೋತುನು ಅವು ಆಯನಿಜ್ಜಿ ಬಂಡದು ಎನ್ನ ಎಲ್ಲಿ ಅಣ್ಣೆ ಬಲ್ಲದೇರು ಮಲ್ತೇರು. ಆ ಬಲ್ಲದೇವರು ಕೆಲವು ಕೋಡಿ ಕಂಬಳಾಡು ಕುಡುಮುಂದೂರು ಬಜಗೋಳಿ ಅಂಚಿನ ವೇಣೂರು ಅಂಚಿನ ಸುರತ್ಕಲ್ ಅಂಚೆ ಮುಲ್ಕಿ ಮಾತ್ರ ಪೋಪಿದ್ದೇರು. ಮುಲ್ಕಿದವರ ಅರಸುಲ ಇಂಗ್ಲಂಡವರ ಪಂಡರಿ ಗಟ್ಟಿ ಸಮಾಜದಕ್ಕಲು ಅವು ವಾ ಜಾತಿ ದಾಖಲ ಈಗ ಹಿಂಗೆ ದೆತ್ತು ಬಾಯಿ ಮಮತಾ ಗಟ್ಟಿ ಪಂಡ ಎಂಕ್ಲ ಅಕ್ಕ
ಆರು ಕಾಂಗ್ರೆಸ್ ಜಿಲ್ಲಾ ಪಂಚಾಯತ್
ಕಾಂಗ್ರೆಸ್ ಜಿಲ್ಲಾ ಜಿಲ್ಲಾಧ್ಯಕ್ಷ ಅದನ್ನ ಮಮತಾ ಗಟ್ಟಿ ಹಾಂ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಎಂಕ್ಲ ಅಣ್ಣ ನಮಗಲ್.
ಅಂದ್ ಜಿಲ್ಲಾ ಪಂಚಾಯತ್ ಅಂದ್ ಆರು
ಹಾಂ ಅಂಚ ಎಂಕ್ಲ ಆರು ರಾಜಕೀಯ ಆರು ಪುದಾರ್ ಕೊಣಂತಲು ಏರುತ್ತೆ ಎಂಕ್ಲ ಎ ಬಿ ಮಂತ ಮುಲ್ಕಿ ಕಮಲಾಡು ಅಂಚ ಪಂಡು ನಿಕಲ ಗಟ್ಟಿ ಸಮಾಜಲ ಈ ಮುಂದುವರೆದು ಬರೋಡು ನಿಕಲ ಸ ಐಕ್ ಪಂಡ ಎಂಕ್ಲ ಪಾಯಿಂಟ್ ಒನ್ ಉಪಾಯ ಪಾಯಿಂಟ್ ಒಂಜಿ ಪರ್ಸೆಂಟ್ ಉಪಾಯ ಎಂಕ್ಲ ಅಣ್ಣ ಅಂಚಿನ ನೇಟು ವಿಭಾಗಗಳು ಭಾರಿ ಕೀರ್ತಿವಂತೆ ಅದು ಮೆಡ್ಲು ಸುಮಾರು ಪತ್ತಿಯರು ಅಂಚ ಅದು ಪುನಗ ಅರ್ನಿ ಎಂಕ್ಲ ಗಟ್ಟಿನ ಸಮಾಜ ಅಂತ ಮುಂದುವರೆದ ಕೊನೆಯರ ಕಾರಣನೇ ಹಲೆಪಾಡಿ ಮುಂಡೊಟ್ಟು ಬಾಬು ಗಟ್ಟಿಯಾರು ಐನಿಲ್ಲ ಆರ್ನ ದಿನವನ್ನು ಎಂಕ್ಲು ನೆನೆ ತಂದು ಏರ್ಕೊಣಪ್ಪ ಅರಿಣಿ ಕೈ ಸ್ಮರಣೆ ಬಂತಂದು ಎಂಕ್ಲು ಎಲ್ಲಿ ಕಂಬಳ ಏರ್ಕೊಣ ಒಂದಿಲ್ಲ ಎಂಕ್ಲು ಓಲ್ಲ ಕಂಬಳ ಪೋಪುಜಿ ಬತ್ತುಜಿದಲ್ಲಿ ಇಲ್ಲ ಸ್ವಂತ ಏರ್ಲೆ ಕೊಣಾರ ಟೆಂಪೋ ಉಂಡು ಜೋಕುಲು ಎಂಕ್ಲು ಏರ್ನಲ ಅವಶ್ಯಕ ಇಡಪ್ಪುನಾರು ಒರಿ ಇತ್ತ
ನಿಕಲು ಪಂಡ ಪೂರ ಮುಕ್ಲು ಪೂರ ನಮ್ಮ ಇಲ್ಲದಕ್ಲೆ ಒರಿಯ ಏರ ಫೀದಕ್ಲೆ ಇಜ್ಜೇರು ಅಂದ್ ಇಪ್ಪು ಅಂದ ಅಂದ್
ಮಾತ ನಮ್ಮ ಪುಲ್ಯಾಲೆ ಇಲ್ಲೆಲ್ಲಕ್ಕಲೇ ಮಾತ ಇಜ್ಜಿ ಒಂಜಿ ಒಂಜಿ ಬಾಲ ಐತೆ ಮುಳುಗುಲೆ ಆಯ್ ಒರಿ ಫ್ರೆಂಡ್ ಅಕ್ಲೆ ಸಂಬಳಗತ್ತು ಈತ ಜೋಕುಲು ಎಂಗ್ಲ ಒಟ್ಟಿಗೆ ಉಳ್ಳ ಒಂಜಿ ಪತ್ತು ಪೈಸಾ ಕಾಸುದ ಅಮೀಷಗು ಬರ್ಪುನ ಜೋಕುಲು ಹತ್ತು ಪ್ರೀತಿಗೆ ಬರ್ಪುನಕ್ಲು ಇನ್ನು ಎಲ್ಲ ಬಯ್ಯ ಮುಟ್ಟಲ್ಲ ಎಂಗ್ಲು ಉಂತು ಫೈನಲ್ ಬತ್ತನ ಗೊತ್ತಾವಣ ಕೆಸರು ಬರ ಬಲ್ತದು ಚಂಡಿ ಮಲ್ಪುವಾರನ ಮಲ್ಪುವೇರಿ ಅಂದು ಯಾರನ್ನ ಜಪ್ಪು ಜಪ್ಪು ಜಪ್ಪು
ಈರ್ಲತ್ತೆ ಕರೆಕ್ಟ್ ಜಪ್ಪುವರು ಈರ್ಲ ಜಪ್ಪಾರು ಇದು ಅಡ್ಡ ಫಲ ಜಪ್ಪ ಜಪ್ಪಾರು ಎಲ್ಲ ಫೈನಲ್ ಫೈನಲ್ ಪೋಂಡ
ಫೈನಲ್ ಮೆಡ್ಲ್ ದೆತ್ತೊಲ್ಲ ಯಾನೆ ಈತ ಮೆಡ್ಲ್ ಅನಗಳ ಕೈ ಸ್ಟೇಜ್ ಕುಲ್ಲುಡಿ ಕುಲ್ಲುಡಿ ಯಾನೆ
ಹಾಂ ಕುಲ್ಲುನ ಈರೆ ಸ್ಟೇಜ್ ಈರೆ ಈತ ಬೊಕ ಮಾತ ಕಂಬ್ಳಗ್ಲ ಬರ್ಪಾರು ಉಮೇದುಡು ಬೆಂಗಳೂರುಗ್ಲ ಬತ್ತಿತ್ತಾರೆ.
ಅಂದು ಯಾನ್ ಕಂಬಳ ಪೋನ ಜೀವಮಾನೋಡು ಹೆಂಗೆ ಒಂತದಿ ನಾನು ಬಾಲೆನೇ ಸ್ಪೋರ್ಟ್ಸ್ ಮ್ಯಾನು ನನಗೆನ್ನ ಜೀವನ ಅವಧಿ ಮುಟ್ಟಲ್ಲ ಸ್ಪೋರ್ಟ್ಸ್ ಮ್ಯಾನ್ ಆದೆ ಉಪ್ಪುಡು ಗಿಡ ಬೇರೆ ಐತ ಪ್ರಾಯಂಡು ಹಾಂ ಇಂಟ್ರೆಸ್ಟ್ ಉಂಡು ಬೊಕ ಆಕಳಿಗೆ ದಾಲ ಅಂಚಿನ ಕಾಸು ಅವಶ್ಯಕತೆ ಬೂರ್ಜಿ ಯಾರನ್ನ ಹೆಲ್ಪ್ ಮಲ್ಪ ದಯಪಂಡ ಎಂಕ್ಲು ಈ ಮುಟ್ಟ ಮುಟ್ಟ ಇಲ್ಲಿ ಎಂಕ್ ಬೊಡಿ ಜೋಕ್ಲಾಕೆ ಅನ್ಬೇತೆ ಮಲ್ಲಣ್ಣ ಗುತ್ತದ ಇಲ್ಲಿ ಭೂತ ಮಗ್ಗು ಇಕ್ಕ ಖರ್ಚು ಚಾಕ್ರಿ ಮಲ್ಪುನಾರು ಅಂಚಾದ ಯಾನ್ ಎನ್ನನ್ನ ಆ ಜೋಕುಲು ಒಂಜಿ ತುಂಡು ಕೋರಿ ತಿನ್ಪುನಲ್ಲ ಎನ್ನ ಲೆಪ್ಪುವೇರು ಒಂಜಿ ಕೈ ಮುಗಿಯೋಣ ಚಿಕ್ಕ ಬರುಡು ಅತ್ತಿನ ಅಂಜಿ ಎಂಚಿನ ಎಡ್ಡ ಮದ್ಮೆದ ಕಾರ್ಯಗಳು ಯಾರಿದ್ದ ತೇರು ಬೀಳ ಚಿಕ್ಕ ಫಾರ್ಮಲೆ ಪುಡ್ತಾಂಡು ಪನ್ಪೇರು ಅಂಜ ಅಂಚೆ ನಡ ಪ್ರೀತಿ ಮಲ್ತ ಒಂದುಳ್ಳೇರು ಹಾಂ ಅಂಚಾದ ಎನ್ನ ಗಂಡು ಗುಂಡೋಡಿ ಸಮಾಜೋಡು ಯಾನೇ ಮಾತಿರ್ದು ಹೆಚ್ಚಿನ ಪ್ರಾಯದೆ.
ಹಾಂ ಅಂದ್ ಆಂಡಲ ಐಕೊಂದು ಇತ್ತೆ ಹಾಂ ಅಲ್ಲೇ ಅಲ್ಲೇ ಅಂದ್ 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 ಆತು ಪ್ರೀತಿ ಅಂದ್ ಹ್ಞೂ ಗೊತ್ತ ಗೊತ್ತಂಡ ಇತ್ತೆ ಈತ್ ವರ್ಷಡ್ ಕಂಬಳ ತಗೊಂಡುಲ್ಲಾರ ಜನ ಈರತು ಇನ್ನೊಂದು ಎಡ್ಡೆ ಪಾರುನಾರ್ ಇತ್ತೆ ಇಜ್ಜೆರಾರು ಒಂಜಿ ನಾಲೇನು ಪುದರ್ ಪನ್ಪುನಂಡ ಮಾತ ವಿಭಾಗ ಹೂವೇ ವಿಭಾಗ ಎಲ್ಲ ಆದಿಪ್ಪು ಒಂಜಿ ನಾಲೇನು ಪುದರ್ ಪನ್ಪುನಂಡ
ಹಾಂ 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 ಎಂಕ್ಲು ಫಸ್ಟ್ ಮೋಡನಕ್ಲೆ ಎಲ್ಲ ನಾಡುಕೊಂಡು ಬಜಗೋಲಿ ಫಸ್ಟ್ ಮೆಡಲ್ ಹಾಕಿ ಶಶಿನಂದನ್ ಬಿ ಮಾಣಿದಾರ ಗಿಡ ಆಗ್ತದೆ ಐದು ಸೆಟ್ರು ಗಿಡ ಮೆಡಲ್ ಬಂತ ಕಟ್ಪಾಡಿ ಫಸ್ಟ್ ಮೆಡಲ್ ಬಂತ ಐಡ್ದಕ ಹಾಂ ಕಾವಲು ಕಟ್ಟಡಿ ಎ ಬಿ ಮೆಡಲ್ ಬಂತ ಎಂಕ್ಲ ಏರು ಒಂಜಿ ರಿಟೈರ್ಡ್ ಇನ್ನು ಕಾವಲು ಕಟ್ಟದ ಕಮ್ಲಾಡು ಅಡ್ಡಾಲಾಗೆ ಏರು ಏರು ಫಸ್ಟ್ ವರ್ಷ ಸ್ಟಾರ್ಟಿಂಗ್ ಮೆಡಲ್ ಬಂತೆ ನಾನು ಎಂಡಿಂಗ್ ಬೊಡ್ಚಿ ಪಂಡದ ಪತ್ತು ವರ್ಷ ಎತ್ತದ ಆಗ ಆಗ ಒಂಜಿ ಪ್ರಶಸ್ತಿ ಕೊರಿಯರು ಅಂಚ ರಿಟೈರ್ಡ್ ಎಂಗ್ಲ ಗುತ್ತದ ಬೊಲ್ಲೆ ಅಂಚ ಅದು ಪುನಃ ಎಂಕುಲು ಏ ಬಿ ಓಲ್ಲ ಪೋಂಡಲ್ಲ ಅಪಗ ಈತ್ ಮಾತ ಕಾಂಪಿಟಿಷನ್ ಇರಲು ಇಜ್ಜಿಂದ ಒನ್ ಮ್ಯಾನ್ ಈತ್ ಪವರ್ಫುಲ್
ಮಾಣಿ ಶಶಿನಂದನ್ ಶೆಟ್ರು ಐನೇರು ಆರೆ ಗಿಡ ಏನೇ ಬಾರುಂಡು ಭಯಂಕರ.
ಈತ ಇತ್ತ ಒರಿಯಾಗ ಆಜಿನ ಮನದನಿ ಚೇಂಜ್ ಮಲ್ದು ಬೇತೆ ಏರು ಮಲ್ಪು ಲಕ್ಷದ ಪ್ರಶ್ನೆ ಜೇರುಕು ಐದು ಲಕ್ಷ ಎಲ್ಲ ದೆಪ್ಪು ಐದು ಲಕ್ಷ ಎಲ್ಲ ದೆಪ್ಪು ಏತ್ ಎಂಕ್ಲ ಎರಲು ಎಂಕ್ಲ ದಾಳ ಜಿಂಜ ಕಾಸು ಕೊಡ್ತಾನೆ ಇರ್ಲತ್ತು ಒಂತೆ ಕಾಸು ಎಡ್ಡೆ ಬಾರು ಒಂತೆ ಕಾಸು ಕೊಡ್ದು ಎಡ್ಡೆ ಬಾರ್ನ ಇರಲು ಎಂಕ್ಲು ಒಂಜೇ ಕಾಲು ಲಕ್ಷ ಒರಿಯಾಗ ಕೊರ್ತ ಒರಿಯಾಗ ರೇಟ್ ನಿಘಂಟಾತು ಇತ್ತ ಹೊಸ ಬೆ ಮುರಾಣಿ ಬತ್ತ ಮುರಾಣಿ ಬಾರ ಅಡ್ಡಿತ್ತು ಆಯ್ತು ಹೊಸತ್ತು ಕೊಣತ ಪಿರೋರಿ ಕಣಪಲಾಯ್ಡು ಮೆಡ್ಲು ಬಂದು ಕಿದೆಟುಳ್ಳಿ ಕಣಪಲಾಯ್ಡು ರಡ್ಡು ಮೆಡ್ಲು ಬಂದು ಕಿದೆಟುಳ್ಳಿ ಆತು ಅವು ಆ ಪೆರೋದ ರಾಜ ಮೂಲೆಯಲ್ಲಿ ಆ ಒಂಜಿ ಪೆರೋದ ಕಾಲೆ ಎಂದು ಆನೆ ಎಂಗಳು ಒಂಜಾರು ಲಕ್ಷ ಕೊಡ್ದು ಸೊನ್ನೆ ರಡ್ಡು ಮೆಡ್ಲು ಮಲ್ತು ಹಾಗೆ ಸರಿಯಾದ ಗಿಡ ಪುನಕ್ಕೆಲ್ಲ ಸರಿ ಕಟ್ಟದಿಕ್ಕೆ ಹಾಗೆ ಸರಿಯಾದ ಜೋಡಿ ಇಲ್ಲ ದಿಕ್ಕಿಜಿ ದಿಕ್ಕಿ ಅಂಚೆ ಇಲ್ಲಾಡುಲ್ಲೆ ಆ ಇನಿ ಬತ್ತನಲ್ಲ ನಿಶಾನಿ ನೀರು
ಅಂದು ಏರು ರಾಜನ Periyavu guthu ರಾಜೆ ಮೂಲೆ ಉಳ್ಳೆ. ಹ್ಮ್ ಹ್ಮ್ ಮತ್ತೆ ಜೋಡಿ ಆದ ಅಂದು. ಹ್ಮ್ ಹ್ಮ್ ಇತ್ತೆ ಮಾಣಿ ಸಸಿನಂದನ ಶೆಟ್ರು ಬಂದಿರು ಆ ರತ್ತಂದೆ ಇತ್ತೆ ಈರೆಗೆ ಏರು ಗಿಡ ಏನಾಯ್ತು ಈರು ಕಂಬಳ ತೂವಂದಿದ್ದಾರೆ ಇತ್ತೆ
ಹಾಂ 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 ಮಾ ಹಳ್ಳಿ ಪಾದ ಅಪ್ಪಣ್ಣೆ ವಿನ್ಸೆಂಟ್ ಎಂಕಲ ಇರಲಿ ಏಳು ವರ್ಷದ ಗಿಡ ಇನಿ ಆರು ಹಾಂ ಈತ ಫ್ಲಾಗ್ ಬರ್ತನಾರು ಏಳು ವರ್ಷ ಎಂಕಲು ಏತೇ ಮೆಡ್ಲು ದೆತ್ತು ಕೊಡ್ತೇರು ಬೊಕ್ಕ ಆರು ಎಂಕಲು ಏ ಬೀತ ಆರು ಜತ್ತು ನಾನು ಸೋಪುನಿ ಬಂಡ ಭಾರಿ ಕಮ್ಮಿ ಎಲ್ಲಿಯ ನಾಯರಡು ಹಾಂ ಮಲ್ಲ ನಾಯರಡು ಚಿತ್ತು ಚಿತ್ತಣ್ಣೆಂದು ಕಕ್ಕೆ ಬದಾವದ ಆರು ಗಿಡ ಆಗ್ತದೆ ಎಂಕ್ಲು ರಾಣಿಪುರ ಕಂಬಳ ಫಸ್ಟ್ ಎಂಕ್ಲು ಮೂಲು ಬೊಳಂತೂರ್ದ ಕಂಬಳಾಡು ಅವ್ಲ ಎಂಕ್ಲು ಫಸ್ಟ್ ಬತ್ತ ಆರು ಗಿಡ ಆಗ್ತದೆ.
ವಿನ್ಸೆಂಟ್ ಫ್ಲಾಗ್ದಾರ. ಹಾಂ ಹೋಯ್ತವು ಎಲ್ಲ ಏರು
ಬೊಕ್ಕ ಲೋಕೇಶ್ ಪನ್ಪುನ ಪೂಜಾರಿ ಉಳ್ಳೇರು ಹಳ್ಳಿವಾದೆ ಆರು ಮಲ್ಲನಾಯರ್ನ ಗಿಡ ಮೂಜು ಜೊತೆಲ್ಲ ಎಂಗ್ಳು ಕಂಬಳ ಕೊಣತ್ತ ಅಪಗ ಎಂಕ್ಲು ಮೆಡ್ಲ ಅತ್ತತ್ತು ಬೇತೆ ಬೇತೆ ವಿಭಾಗ ಎಲ್ಯ ನಾಯರು ಮಲ್ಲ ನಾಯರು ಅಡ್ಡ ಗಿಡ ಆಗ್ತದ.
ಎ ಬಿ ಸಿ ಅಪ್ಪ. ಹಾಂ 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 ಒಂಜೇ ಕಂಬಳ ಮೂಜಿ ವಿಭಾಗಡ್
ಅಪಗ ಎಂಕ್ಲು ಎಂಕ್ಲ ಟೆಂಪೋ ಬರ್ಪುನ ಜನಗಳು ಕಾತೊಂತೇರು ಅಲೆಪಾಡಿ ಮುಂಡೊಟ್ಟು ಟೆಂಪೋ ಉಂಡು ಬತ್ತಿನ ಎಂಕ್ಲೆ ಚಾಟೆ ಇಜ್ಜಂಡು ಇತ್ತೆ ನಂದಳಿಕೆ ದಕ್ಕಲು ಬತ್ತಿನ ಹೊರ ಪೋಡಿಗೆ ಆಪುಂಡತ್ತ ಅಂಚನೆ ಅಲೆಪಾಡಿ ಮುಂಡೊಟ್ಟು ಟೆಂಪೋ ತೂಂಡ ಮಾತೆರೆಗಳು ಒಂಜಿ ಅಡೇನೆ ಅಂದು ಬೊಕ ಅನ್ನೆ ಖುಷಿ ವಾಸಿ ಜಪ್ಪುದ ಕಂಬಳಾಡು ನೆಲ್ಲಿಕಾರ್ದ ಕುಂಟಾಡ್ಕತ್ತು ಬೊಕ ಒಂಜಿ ಏರು ಉಂಡು ಅಕ್ಲೆಗ್ ಈಕ್ಲಿ ಸೆಕೆಂಡ್ ಮಾಡಿ ವಿನ್ ಆಂಡಲ ಅಕ್ಲಿ ಎಂಕ್ಲು ಜೆತ್ತು ಕೊರ್ತ ಅಂಚ ಅದು ಎಂಕ್ಲು ಬಾರಿ ಅನ್ಯೋನ್ಯತೆ ಇತ್ತ.
ನಂದಳಿಕೆದ ಟೆಂಪಲ್ ಅಂದು
ಬೊಕ ದೇವರ ದಯಟ್ಟು ಎಂಕ್ಲು ಬೇತೆಕ್ಲೆ ಪೋನ ಎರು ಕಟ್ಟಬಾರ್ದು ಎಂಕ್ಲೆ ಕಾಲ ಕಮ್ಮಿ ಆತು.
ದಾಲ ಕಮ್ಮಿ ಆಯ್ತು
ಈತ್ ವರ್ಷ ಎರು ಕಟ್ಟಬಾರ್ದ ಎಂಕ್ಲೆ ಎಡ್ಡೆನೇ ಆತನ ಕಮ್ಮಿ ಆತು.
ಎಡ್ಡೆನೆ ಆಯ್ನ
ಎಂಕ್ಲ ಒಗ್ಗಟ್ಟಿತ್ತೆ ಏರೆಳಗ ಬಲ್ಲ ಆತು ಜನ ಎಂಕ್ಲು ಒಂಜಿ ಇಲ್ಲ ಅಲ್ದಾಕ್ಲು ಒಗ್ಗಟ್ಟು ಅದು ಉಲ್ಲ ಒಂಜಿ ಬೇ ಬೊಡ್ಚನ ಶಬ್ದಲಜಿ ಅವು ಆ ಮಲ್ಪುಣಿ ಏರುಳು ಏತ್ ಕೋಪ ಮತ್ತೆ ಬಿದಂಡು ಅಂಚ ಅಂಚ ಒಂಜಿ ಸಂತೋಷದ ದಿನ.
ಅಂದ್ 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 ಅಂಚ ಹ್ಞೂ ಅಂದ್ ಆವಡ್ ಕಡೆದಾದ್ ನನ್ನ ದುಂಬ ಕಂಬಳ ಕ್ಷೇತ್ರಕ್ಕೆ ಬರ್ಪುಣ ಜವನೆರೆಗ್ ಒಂಜಿ ರಡ್ಡ್ ಪಾತ್ರ ಒಂಜಿ ಹಿರಿಯರಾದ್.
ಹ್ಞೂ ಹ್ಞೂ ಹಾಂ ಹಾಂ ಯಾನ್ನ ಉಸುರು ಇತ್ತನೇಟ ಯಾನ್ ಉಳ್ಳೆ ಯಾನ್ ಇಜ್ಜಿನಲ್ಲ ನನ್ನ ಅಣ್ಣನ ಜೋಕುಲು ಆತ ಪ್ರೀತಿ ಉಳ್ಳೇರು. ಅಣ್ಣನ ಮಾತಾ ಜೋಕುಲು ನವೀನ್ ಚಂದ್ರ ಗಟ್ಟಿ ಆಡು, ರಮೇಶ್ ಗಟ್ಟಿ ಆಡು, ಆಕಳ ಆತ ಪ್ರೀತಿ ಇಲ್ಲ ತನ್ನ ಜೋಕುಲೆನ್ನ ಆತ ಪ್ರೀತಿಡು ತಾಂಕಾಯರು. ಏರುನು ಆತ ಪ್ರೀತಿಡು ತಾಂಕುದು ಐಕ್ ಬೋಡಾಯಿನ ಎಕ್ಸಸೈಸ್ ಆ ಜೋಕುಲು ಕೊರ್ಪ ಅಂಚ ಅದು ಭಾರಿ ಸಂತೋಷಡು ಇಂಟ್ರೆಸ್ಟೆಡ್ ಉಳ್ಳೇರು. ಆಕಳು ಮುಂದಾರ್ಸವರಿಂದ ಎಂಕ್ ಆತ್ಮವಿಶ್ವಾಸ ಉಂಟು.
ಹ್ಞೂ ಅವು ನಿಕ್ಲೆಗಂಡು ನನ್ನ ದುಂಬಗ್ ಯಾರನ್ನ ಪಿದಾದಕ್ಲೆ ಬತ್ತಂಡ ಐತ ಒಂಜಿ ಎರು ಎರು ತಾಂಕೊಡು ಎರು ಗಿಡ ಹೊಡ್ ಬನ್ನಿ ಏರು ಒಂಜಿ ಉಮೇದ್ ಬತ್ತುಂಡು ಈರೆಲ್ಲ ಕೊನೆ ನಿಗ್ಲೆಲ್ಲ ಕೊನೆ ಗಟ್ಟಿ ಗಟ್ಟಿ ಅಲ್ಲಕ ನಮ್ಮನ ಎರು ಕಟ್ಟುಗಂಡು ಏರ ಒಂಜಿ ಉಮೇದ್ ಬತ್ತುಂಡು ಅಕ್ಲೇರ ಆಯ್ತ ಮಲ್ಪ
ಹಾಂ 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 ದಾಯಬಂಡ ಎಂಕ್ಲ ಜೋಕುಲು ಏರು ಬೇತ ಕಟ್ಟರೆ ಎಂಕ್ಲೆ ಗೊತ್ತು ಎಂಕ್ಲೆ ರಡ್ಡು ಏರು ಎಂಕ್ಲೆ ಇಲ್ಲ ಬೂತಗ ಅವಡು ಅಂಚಾದ ಏರು ಇಂಟ್ರೆಸ್ಟ್ ಬರ್ತನಲ್ಲ ಎಂಕ್ಲೆ ಇಲ್ಲಲೇ ಏರು ಕಟ್ಟೋಡು ಅತ್ತಂದ್ರೆ ಬೇತಕ್ಲ ಏರು ಬೇತಕ್ಲನ ಕಿದೆಟ್ಟು ಎಂಕ್ಲೆ ಏರುಟು ಎಂಕ್ಲ ಜೋಕುಲೇ ಕಟ್ಟ ಸಾಂಕೋಡು.
ಅಂದ
ಅಂಚನೆ ಎಂಕ್ಲ ಒಂಜಿ ಕಾರ್ಣಿಕದ ದೈವ ಉಲ್ಲೆ ಹಂಗ ಕುಳು ಅಂಚ ಅದು ಪುನಃ ಎಂಕ್ಲು ಇನ್ನಿಲ್ಲ ಆಯನ ನಮ್ಮೊಂದು ಬರ್ಪ ಆಯಲೆ ಗೆಲ್ಪೋವೆ ಬೊಕ್ಕ ಎಡ್ಡೆ ಮಲ್ಮುಳ ಹಾಳು ಮಲ್ಮುಳ ಆಯನ ಕೈಟುತ್ತನ ಕಾಲೇಜ್ ಎಂಚ ಪಂಡ ಎಂಕಲ್ನ ಯಾನು ಬಾಲೆ ಪುನಃ ಐದನೇ ಕ್ಲಾಸ್ ಉಡುಪುನ ಆನಂದ ಶೆಟ್ಟಿ ಉಪ್ಪಿನಂಗಡಿ ಆರು ಸುರು ಏರು ಗಿಡ ಏನು ಕಲ್ತೀನಿ ಎನ ಎಂಕಲ ಕಂಡು ಏರುಟ್ಟೊಟ್ಟಿಗೆ ಆನಂದ ಶೆಟ್ಟಿ ಒಕ್ಕಾಡಿ ಗೋಳಿ ಆರ್ಲ ಏರು ಗಿಡ ಏನು ಸುರು ಎಂಕಲ್ನ ಅಪ್ಪಣ್ಣೆ ಸುರು ಎಂಕಲ್ನ ಈಡಾರ್ನ ಎಂಕ್ ಅಪ್ಪಣ್ಣೆಲ್ಲ ಎಂಕಲ್ನ ಏರುಟ್ಟೆ ಐದು ಒಕ್ಕ ಕಿವುಡೇರ ಅಣ್ಣೆ ದೇವಾಡಿಗೆ ದುಮ್ಮು ಗಿಡ ಪೆದೇರು ಹೆಚ್ಚ ಮೆಡ್ಲ್ ಮಲ್ತಾನೆ ಎಂಕಲ್ನ ಏರುಟ್ಟೆ ಐದು ಒಕ್ಕ ಚಿತ್ತನ್ನೆ ಮೆ ಸ್ಟೇಜಿಗೆ ಹೋತನಲ್ಲ ಎಂಕಲ್ನ ಏರುವೆ ಗಿಡ ಆಗ್ತದೆ.
ಹಾಂ ಸರಿ ಹಾಂ
ಲೋಕೇಶ್ ಪೂಜಾರ್ಲ ಸ್ಟೇಜಿಗೆ ಹೋತನ ಮಂಡ ಎಂಕಲ್ನ ಏರುವೆ ಗಿಡ ಆಗ್ತದೆ. ಅಂಚಾದ ಪುನಃ ಈತ ಸುಧೀರ್ ದೇವಾಡಿಗೆ ಗಿಡ ಯಾರು ಫಸ್ಟ್ ಆಡು ಸೆಕೆಂಡ್ ಆಡು ಎಂಗ್ಲನ್ ಸ್ಟೇಜ್ ಗಡಪುಂಡಿ ಸುಧೀರ್ ದೇವಾಡಿಗೆ. ಅಂಚಾದ ಪುನಃ ಎಂಕ್ಲೆ ಬರ್ಪುನಾಕ ಮತ್ತೆ ಎಡ್ಡಂತ ಗಿಡ ಪುನಕ ತಿಕ್ಕೇರು ನಾನಾಗ್ಲೇ ಎಂಕ್ಲೆ ಅಕ್ಲೇನು ಬುಡಿಯ ಬುಡುಪೂಜೆ ಬರ್ಪಿ ವರ್ಷಕ್ಕೆ ಇವಡೆ ಫಿಕ್ಸ್ ಅಂತ ದೀಪ ಬರ್ಪಿ ವರ್ಷ ಎಂಕ್ಲೆ ಸುದ್ದಿ ಎಂಕ್ಲೆ ಎರು ಕಟ್ಟೋಣ ಬಿಡಿರಾಯ್ತು ಒಂಜಿ ಹತ್ತ ಒಂಜಿ ಜತ್ತ ಕಟ್ಟುವನೆ.
ಸರಿ
ಹ್ಞೂ
ಆವಡ್ ಈತ್ ಬೊರ್ತು ಪಾತಿರ್ದು ಒಂಜಿ ಹಿರಿಯರು ಕಂಬಳ ಕೂಟಗು ಮಾತ ಕಂಬಳಗ್ಲ ಬರ್ಪರ್ ಅಪ್ಪ ಕಡ್ದು ಕಂಬಳ ಒಂದು ಬತ್ತಿತ್ತಾರೆ ಐನ್ ಪೂರ ಎಂಕ್ಲ ವೀಕ್ಷಕರಿಗೆ ಪಂಡಾರ್ ಹಿರಿಯಗೆ ನೆನಪಿಪ್ಪುನತ್ ಅವತ್ತನ್ನ ನಿಗಲ ಕಂಬಳ ಪೆರಿಯಾಗುತ್ತು ನಂಜಿ ಕಂಬಳದ ಇತಿಹಾಸದ ಆಯ್ತುಂಡು ಐನೆಲ್ಲ ಎಂಕ್ಲ ವೀಕ್ಷಕ ಅಂದ್ ಧರ್ಮ ಅಂದು
ಹ್ಞೂ ಹ್ಞೂ ಕಂಬಳ ಧರ್ಮನೇಮ ಕಂಬಳ ಕೋರಿ ಬೊಕ್ಕ ಒಂಜಿ ಕಂಡ ನಡ್ಪುಂಡ ನೂತ್ತಾಜ್ ಪೈ ನೂತ್ತೇಲ್ಪ ಜನ ಧರ್ಮಾರ್ಥ ಬತ್ತ ನಡೆದು ಹೋಪೇರು. ಎಂಕಲ ಕಂಬಳ ನೇಜಿಗ್ ಕಾಲೇಜ್ ಸ್ಟೂಡೆಂಟ್ ವಿದ್ಯಾರ್ಥಿ ಆಡು ಊರ್ದ ಜನಕ್ಕೂ ಆಡು ಆ ಕಂಡ ಮುಟ್ಟಡ ಬೇತಕ್ಲ ದಪ್ಪೇರ್ನೆ ಬಲ್ಲಿ ಆ ಹತ್ತು ಜನಕ್ಕೂ ನೂರ ಈ ಸತ್ಯ ನೂರ ನಲ್ವತ್ತೈದು ಪೋಯಿ ಸತ್ಯ ನೂರ ಅರವತ್ತೇಳು ಜನ ಬರ್ತದೆ.
ನೇಜಿ ಮಲ್ಪೇರ
ಎಂಕಲ ಕಂಡು ನಡೆದು ಸಂತೋಷ ನಲ್ತೊ ಒಂದು ಡ್ರೋನ್ ಮಾತೊಂದು ಅಂತದ್ದು ಇಂಗ್ಲು ಮಾತಾ ಪ್ರಚಾರ ಆಗ್ತಾರೆ. ಪುತ್ತೂರುದಾರು ಬರ್ತದೆ, ಮಲ್ತದೇರು. ಅಂಚ ಎಂಕ್ಲು ಬರ್ಪೇರು ಅಕ್ಲು ಬರುವೇರು, ಎಂಕ್ಲೊಂಟು ಉಪ್ಪುವೇರು, ವಿಶ್ವಾಸ ಉಂಡು.
ಸರಿ ಆವಜ್ಜರೆ ಇರೆಗ್ ಎಂಕಲ್ನ ಚಾನೆಲ್ನ ಪರವಾದ ವೀಕ್ಷಕರ ಪರವಾದ ಮಸ್ತ್ ಧನ್ಯವಾದ.
ಹ್ಞೂ
ನನಾದ್ ಕಂಬಳ ಕ್ಷೇತ್ರ ಇರೆಗ್ ಯಶಸ್ಸು ಮಲ್ಪಿನ ಶಕ್ತಿ ದೇವರ ಕೊರಡ ಬಂದ ಎಂಕಲ್ನ ಆಶಯ.
ಅಂದು
ಎಂಕ್ಲಡಿ ಪಾತ್ರನಿಗೆ ಮಸ್ತ್ thanks, ಧನ್ಯವಾದ.
ಹಾಂ ಆವಡು ಎನ್ನ ಈ ನಿಕ್ಲು ವೀಕ್ಷಕರ ಅದೇನಾಡೋ ಕೇನ್ನೆಕ್ ಸಂತೋಷ. ನಿಕ್ಲು ನನಲ ನಾಲ್ಕು ಜನದ ಜೊತೊಂದು ಸಂತೋಷ ಮನ್ಪುಲೆ. ನಿಕ್ಲ ಚಾನಲ್ ಎಂಕ್ಲ ಪ್ರಚಾರ ಆವಡು.
ಹೌದು.